ನಾವು ಇದು ಹದಿನೈದನೇ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಇವತ್ತು ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಇನ್ನೂರೈವತ್ತಕ್ಕೂ ಹೆಚ್ಚು ಖಾತೆಗಳನ್ನು ವಿತರಣೆ ಮಾಡಲಿದ್ದೇವೆ. ಇನ್ನು ನೂರೈವತ್ತು ಇವತ್ತು ನಾಳೆ ನಮ್ಮ ಕಮಿಷನರ್ ಲಾಗಿನಲ್ಲಿ ನೂರೈವತ್ತಿದೆ. ಈಗಾಗಲೇ ನಾವು ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಖಾತೆಗಳನ್ನು ವಿತರಣೆ ಮಾಡಿದ್ದೀವಿ. ಆದರೂ ನಮಗೆ ಸಮಾಧಾನ ಇಲ್ಲ. ಅದಕ್ಕೋಸ್ಕರ ಇನ್ನೂ ಸುಮಾರು ಹದಿನೇಳು ಸಾವಿರ ಖಾತೆಯಷ್ಟು ಪೆಂಡಿಂಗ್ ಇದೆ ರಾಮನಗರದಲ್ಲಿ. ಅಂದರೆ ನೀವು ಖಾತೆಗಳಿಗೆ ಅಪ್ಲೈ ಮಾಡದೇ ಇರೋರು ಬೇರೆ ಬೇರೆ ಕಾರಣಗಳಿಂದಲೋ, ಸೊ ಅದೆಲ್ಲ ನಾವು ಎಲ್ಲರನ್ನೂ ಟ್ಯಾಕ್ಸ್ ನೆಟ್ಗೆ ತರಬೇಕಂತೇಳಿ ವಿನೂತನವಾಗಿ ರಾಮನಗರ ನಗರಸಭೆ ವತಿಯಿಂದ ನಿಮ್ಮ ಆಸ್ತಿ ನಿಮ್ಮ ಹಕ್ಕು, ಮನೆ ಮನೆಗೆ ಈ ಖಾತಾ ಈ ಒಂದು ಅಭಿಯಾನವನ್ನು ನಾಳೆಯಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ. ಇದೇನಂದ್ರೆ ನಾವು ಈಗಾಗಲೇ ಪ್ರಾಯೋಗಿಕವಾಗಿ ಒಂಬತ್ತು ವಾರ್ಡ್ಗಳನ್ನ ಆಯ್ಕೆ ಮಾಡಿ ಒಂದರಿಂದ ಒಂಬತ್ತನೇ ವಾರ್ಡು, ನಾಳೆ ಎರಡು ವಾರ್ಡ್ಗಳು, ವಾರ್ಡ್ ನಂಬರ್ ಒಂದು ಮತ್ತು ಎರಡು ವಿಜಯನಗರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಲ್ಲಿ ಆಯೋಜನೆ ಮಾಡಿದ್ದೇವೆ. ಇವತ್ತು ಒಂದನೇ ವಾರ್ಡು ಎರಡನೇ ವಾರ್ಡ್ನವರು ಕೊಟ್ಟಿಲ್ಲ, ನಾಳೆ ಕೊಡೋದು ಅಂತ ಇಟ್ಕೊಂಡಿರ್ತಾರೆ. ಒಂದನೇ ವಾರ್ಡು ಎರಡನೇ ವಾರ್ಡ್ನ ಖಾತೆದಾರರಿಗೆ ನಾಳೆ ಅಲ್ಲಿ ವಿಜಯನಗರದಲ್ಲಿ ವಿತರಣೆ ಮಾಡೋರಿದ್ದೇವೆ. ಮತ್ತೆ ವಾರ್ಡ್ ನಂಬರ್ ಮೂರು ನಾಲ್ಕು ಐದು ಗಾಂಧಿನಗರ, ಕಾಯಸಪ್ಪನ ಬೀದಿ, ಮೇದ್ರ ಬೀದಿ, ಶೆಡ್ಡಲ್ ಜಿಗಿರ್ ಬೀದಿ ಇವೆಲ್ಲವನ್ನು ಕೂಡ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ ಕಾಯಸಪ್ಪನ ಬೀದಿಯಲ್ಲಿರ್ತಕ್ಕಂಥ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಆಯೋಜನೆ ಮಾಡಿದ್ದೇವೆ. ಅದು ಇಪ್ಪತ್ತೆಂಟನೇ ತಾರೀಕು ಏಳನೇ ತಿಂಗಳು, ಅದೇ ಇದೇ ತಿಂಗಳ ಇಪ್ಪತ್ತೆಂಟನೇ ತಾರೀಕಿನಲ್ಲಿ. ಮತ್ತೆ ಕನ್ನಿಕಾ ಮಹಲ್ನಲ್ಲಿ ಮೂವತ್ತೊಂದನೇ ತಾರೀಕು ವಾರ್ಡ್ ನಂಬರ್ ಆರು, ಏಳು, ಎಂಟು, ಒಂಬತ್ತು ಈ ನಾಲ್ಕು ವಾರ್ಡ್ಗಳವ್ರಿಗೆ ಕನ್ನಿಕಾ ಮಹಲ್ನಲ್ಲಿ ಆಯೋಜನೆ ಮಾಡಿದ್ದೀವಿ. ಇದಕ್ಕೆ ಬೇಕಾಗಿ ನಾವು ಕರಪತ್ರಗಳ ಮೂಲಕ ಪ್ರತಿ ಮನೆಗೂ ಕೂಡ ಹಂಚಿಸ್ತಾ ಇದ್ದೀವಿ. ನಾವು ಈ ಆಸ್ತಿ ಸೃಜನೆ ಮಾಡ್ಬೇಕಂದ್ರೆ ಬೇಕಾಗಿರ್ತಕ್ಕಂಥ ದಾಖಲಾತಿಗಳ ಒಂದು ಪಟ್ಟಿಯನ್ನ ಕೂಡ ಕರಪತ್ರದಲ್ಲಿ ನಾವು ವಿವರಣೆ ಮೂಲಕ ವಿವರವಾಗಿ ಕೊಟ್ಟಿದ್ದೇವೆ. ಇವೆಲ್ಲ ಒದಗಿಸಿದಲ್ಲಿ ನಾವು ಸ್ಥಳದಲ್ಲೇ ನಮ್ಮ ಎಂಟೈರ್ ಸ್ಟಾಫ್ನ ಇಲ್ಲಿ ನಾವೆಲ್ಲೆಲ್ಲಿ ಕ್ಯಾಂಪ್ ಮಾಡ್ತೀವೋ ಅಲ್ಲಿ ನಮ್ಮ ಎಂಟೈರ್ ರೆವಿನ್ಯೂ ಸ್ಟಾಫ್ನ ಒಂದೇ ಕಡೆ ಉಪಯೋಗಿಸ್ಕೊಂಡು ಅಲ್ಲೇ ಇಷ್ಟೆಲ್ಲ ನಾವೇನೇನು ದಾಖಲಾತಿಗಳನ್ನ ಕೇಳಿದೀವೋ ಅದೆಲ್ಲ ಒದಗಿಸಿದ್ರೆ ಸ್ಥಳದಲ್ಲಿಯೇ ಈ ಆಸ್ತಿನ ಸೃಜನೆ ಮಾಡಿ ಸೃಜಿಸ್ಕೊಡ್ತಕ್ಕಂಥ ಒಂದು ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ನಾಗರಿಕರು ಸದುಪಯೋಗ ಪಡ್ಕೋಬೇಕು. ಮತ್ತೆ ಇಲ್ಲಿ ಬಂದು ಹಿಂದೆ ಅಲ್ದಾಡ್ತಾ ಇದ್ರು, ಈಗ ಒಂದ್ ಸ್ವಲ್ಪ ಅಲ್ದಾಟ ಕಡಿಮೆ ಆಗಿದೆ, ನಾವು ಬೇಗ ಮಾಡ್ತೀವಿ ಅಂತೇಳಿ ಕೆಲವು ಸಾರಿ ಇಲ್ಲೂ ಕೂಡ ನಾವು ಹತ್ತು ದಿನ ಹದಿನೈದು ದಿನ ಅಂದ್ರೆ ಒಂದು ತಿಂಗಳು ಒಂದೂವರೆ ತಿಂಗಳು ಆಗಿರೋದು ಉಂಟು. ಅದಕ್ಕೆ ನಮ್ಮಲ್ಲಿ ಸರ್ವರ್ ಪ್ರಾಬ್ಲಮ್ಮು ಮತ್ತೆ ಕೆಲವು ಕಂದಾಯಗಳು ನಿಧಾನ ಕಟ್ಟಿರೋದು, ಕೆಲವೆಲ್ಲ ಸಣ್ಣ ಪುಟ್ಟ ಲೋಪದೋಷ ಇದ್ದಾವೆ. ಅದೆಲ್ಲ ಸರಿದೂಗಿಸ್ಕೊಂಡು ನಾವು ಆದಷ್ಟು ಬೇಗ ಜನರಿಗೆ ಈ ಖಾತೆಯನ್ನ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡ್ಕೊಂಡು ಬಂದಿದ್ದೀವಿ. ಇದು ಹದಿನೈದನೇ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ನಾವು ಪತ್ರಿಕಾಗೋಷ್ಠಿಯನ್ನು ಮಾಡೋ ಉದ್ದೇಶ ಏನಂದ್ರೆ ಜನರಿಗೆ ಇದ್ರ ಬಗ್ಗೆ ಜಾಗೃತಿ ಉಂಟಾಗ್ಲಿ, ಬೇಗ ಬೇಗ ತಮ್ಮ ಆಸ್ತಿ ಹಕ್ಕು ತಮ್ಮ ಹಕ್ಕುಗಳನ್ನ ಇಲ್ಲಿ ನಾವು ಪ್ರತಿ ಪತ್ರಿಕಾಗೋಷ್ಠಿನಲ್ಲೂ ದಳ್ಳಾಳಿಗಳ ಮೊರೆ ಹೋಗ್ಬೇಡಿ, ದಳ್ಳಾಳಿಗಳ ಮೊರೆ ಹೋಗ್ಬೇಡಿ ಅಂತ ಹೇಳ್ತಾ ಇದ್ದೀವಿ. ಆದ್ರೂ ಜನ ಜನ ಇನ್ನೂ ಕೂಡ ಅದರ ಅವರ ಮೊರೆ ಹೋಗೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ನಾವು ಸಾಕಷ್ಟು ಸಾರಿ ಇದ್ರ ಬಗ್ಗೆ ಎಚ್ಚರಿಕೆ ಕೊಟ್ಟಿದ್ರು ಕೂಡ ಆದರೂ ಅದನ್ನ ಜನ ಬಿಟ್ಟಿಲ್ಲ. ನಾನೆಲ್ಲರೂ ಅಂತ ಹೇಳಲ್ಲ, ಕೆಲವರು ಅಥವಾ ಬರಕ್ಕಾಗದೆ ಮಾಡ್ತಾ ಇದ್ದಾರೋ ಅಥವಾ ಯಾರಾದರೂ ಸೃಷ್ಟಿ ಮಾಡ್ಕೊಂಡು ಮಾಡ್ತಾ ಇದ್ದಾರೋ ಅಥವಾ ಒಂದು ವ್ಯವಸ್ಥಿತವಾಗಿ ಇದು ನಡೀತಾ ಇದೆಯೋ, ನಾವಂತೂ ಅದು ನಾವು ಪ್ರತಿ ಪತ್ರಿಕಾಗೋಷ್ಠಿನಲ್ಲೂ ನೇರವಾಗಿ ಜನರಿಗೆ ವಿಷಯ ಮುಟ್ಟಿಸ್ತಾ ಇದ್ದೀವಿ. ಯಾರು ಕೂಡ ದಳ್ಳಾಳಿಗಳ ಮೊರೆ ಹೋಗಬೇಡಿ ಅಂತ. ಅದು ಯಾರಾದ್ರೂ ಆಗಲಿ, ಯಾರೋ ದೊಡ್ಡ ವ್ಯಕ್ತಿ ಇರಲಿ ಸಣ್ಣ ವ್ಯಕ್ತಿ ಇರಲಿ, ಅವ್ರ ಮೊರೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೀವಿ. ಆದರೂ ಜನ ಅದನ್ನ ರೂಢಿ ತಪ್ಪು ರೂಢಿ ವಾಡಿಕೆ ಅಂತಲೋ ಇನ್ನೊಂದು ಕೆಲವರು ಒಂದು ಇಪ್ಪತ್ತ್ ಮೂವತ್ತು ಪರ್ಸೆಂಟ್ ಅದನ್ನೇ ಮಾಡ್ತಾ ಇದ್ದಾರೆ.
ಆದರೆ ನಾವು ಜನರಿಗೆ ತೊಂದರೆ ಆಗಬಾರ್ದು, ಅರ್ಜಿ ಹಾಕ್ದವ್ರಿಗೆಲ್ಲರಿಗೂ ಸಕಾಲದಲ್ಲಿ ಕೊಡಬೇಕು ಅಂತೇಳಿ ನಿರಂತರವಾಗಿ ಪ್ರಯತ್ನ ಮಾಡಿ ನಮ್ಮ ರೆವಿನ್ಯೂ ಸಿಬ್ಬಂದಿ ಕಡಿಮೆ ಇದ್ರು. ಇಷ್ಟು ದಿನ ಸ್ವಲ್ಪ ನಾವು ನಮ್ಗೆ ಎಷ್ಟು ಸಿಬ್ಬಂದಿ ಇರಬೇಕಾಗಿತ್ತೋ ಅಷ್ಟು ಇರಲಿಲ್ಲ, ಬರೀ ಅರವತ್ತು ಪರ್ಸೆಂಟ್ ಮಾತ್ರ ಇದ್ರು. ಅದರಲ್ಲೇನೆ ನಾವು ಹಗಲು ರಾತ್ರಿ ಶನಿವಾರ ಭಾನುವಾರ ಕೂಡ ಅವ್ರ ಕೈಲಿ ಕೆಲಸ ಮಾಡಿಸಿ ನಾವು ಜನರಿಗೆ ಅವರ ಆಸ್ತಿಗಳನ್ನು ಕೊಡುವಾಗ ವಿನಾಕಾರಣ ತೊಂದರೆ ಆಗಬಾರ್ದು, ಹತ್ಬಾರ್ದು ಅಂತೇಳಿ ನಾವು ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿದ್ವಿ. ಆದರೆ ನೂರಕ್ಕೆ ನೂರು ನಾವು ಹೇಳೋ ಟೈಮ್ಗೆ ಕೊಟ್ಬಿಟ್ಟಿದ್ದೀವಿ ಅಂತೇಳಿ ನಾವು ಎದೆ ತಟ್ಕೊಳ್ಳಲ್ಲ. ಆದರೆ ಆದಷ್ಟು.